ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ನಿಸರ್ಗದೊಂದಿಗೆ ಸಂಪರ್ಕ ಸಾಧಿಸಿ. ನೇಚರ್ ಜೊತೆಗೆ, ಪ್ರಕೃತಿ ಜೊತೆಗೆ ನಾವು ಸಂಪರ್ಕ ಇಟ್ಕೋಬೇಕಂತೆ. ಯಾಕೆ, ಹೇಗೆ, ಏನು ಮಾಡಬೇಕು, ಅದನ್ನು ಮಾಡೋದ್ರಿಂದ ಆಗೋ ಉಪಯೋಗ ಏನು? ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತಿನ ಯುಗ ನಾವೇನು ಬದುಕ್ತಿದ್ದೀವಲ್ಲ, ಇದು ಇನ್ಫಾರ್ಮೇಷನ್ ಯುಗ ಅಂತೆ, ಮಾಹಿತಿಗಳ ಯುಗ. ಅಂದರೆ ಹದಿನೇಳು ಶತಮಾ ಹಾಂ ಹದಿನೇಳು ಶತಮಾನದ ಹಿಂದೆ ಒಬ್ಬ ಸಾಮಾನ್ಯ ಸಾಧಾರಣ ವ್ಯಕ್ತಿಗೆ ಸಿಗುತ್ತಿದ್ದಂತಹ ಮಾಹಿತಿಗಿಂತ ಹೆಚ್ಚು ಮಾಹಿತಿ ಇವತ್ತು ನಮಗೆಲ್ಲ ಸಿಗ್ತಾ ಇದೆಯಂತೆ. ಕಾಲಾಂತರದಲ್ಲಿ ಈ ಮಾಹಿತಿಯನ್ನು ಹುಡ್ಕೋದು, ಮಾಹಿತಿನ ಕೊಡೋದು, ಮಾಹಿತಿನ ತಗೊಳ್ಳೋದು, ಬರೀ ಇನ್ಫಾರ್ಮೇಷನ್ ಮಾಡ್ತಾ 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 ಪ್ರಕೃತಿಯ ಬಗ್ಗೆನೇ ನಾವು ಮರ್ತ್ಬಿಟ್ಟಿದ್ದೀವಂತೆ. ಏಕಾಂಗಿಯಾಗಿರೋದನ್ನ ನಾವು ಮರ್ತ್ಬಿಟ್ಟಿದ್ದೀವಂತೆ. ಪ್ರಕೃತಿನೇ ಒಂದು ದೊಡ್ಡ ಏನು ವಿಶ್ವ ವಿಶ್ವನ ನಮಗೆ ಅರ್ಥ ಮಾಡಿಸೋಕೆ, ಯೂನಿವರ್ಸ್ನ ನಮಗೆ ಅರ್ಥ ಮಾಡಿಸೋಕೆ ಇರುವಂಥ ಒಂದು ದೊಡ್ಡ ಪಾಠಶಾಲೆನೇ ಪ್ರಕೃತಿ ಅಂತ. ನಮ್ಮ ಯುಗ ಸ್ಪೀಡಾಗಿ ಹೋಗ್ತಾ ಇರುತ್ತೆ. ನಮ್ಮ ಚೈತನ್ಯ ಮತ್ತೆ ಪುನರ್ಸ್ಥಾಪನೆ ಆಗಬೇಕು ಇಂಥ ಒಂದು ಸಿಚುಯೇಷನಲ್ಲಿ ಅಂದರೆ ನಾವು ಪ್ರಕೃತಿಯ ಜೊತೆಗೆ ಸಂಪರ್ಕ ಇಟ್ಕೋಬೇಕು ಅಂತ ಹೇಳ್ತಿದ್ದಾರೆ. ಇವ್ರೇನು ಮಾಡ್ತಾ ಇದ್ರು ಅಂದರೆ ಭಾಷಣ ಮಾಡ್ತಾ ಇದ್ರಂತೆ, ಪುಸ್ತಕಗಳಿಗೆ ಸಹಿ ಮಾಡೋದು, ಪುಸ್ತಕಗಳನ್ನು ಬರೆಯೋದು, ಮಾಧ್ಯಮಗಳಿಗೆ ಹೋಗಿ ಅಲ್ಲಿ ಮಾತಾಡೋದು, ಈ ರೀತಿ ತುಂಬ ಬ್ಯುಸಿ ಇರ್ತಾ ಇದ್ರಂತೆ. ಆದರೆ ಕಂಪಲ್ಸರಿ ವಾರದಲ್ಲಿ ಒಂದಿನ ಆದ್ರೂ ಪಾರ್ಕ್ಗೆ ಹೋಗಿ ಕುತ್ಕೊಂಡು ಅಲ್ಲಿ ಎಲೆಗಳು ಬೀಳೋದನ್ನು ನೋಡ್ತಾ ಇದ್ರಂತೆ, ಅಲ್ಲಿ ಗಾಳಿಗಳು ಮರಗಳು ಅಲ್ಲಾಡೋದನ್ನು ನೋಡ್ತಾ ಇದ್ರಂತೆ, ಗಾಳಿಯಿಂದ ಚಲನೆ ಆಗೋ ಅನು ಎಲೆಗಳೆಲ್ಲ ಅಲ್ಲ ಏನು ಎಲೆ ಒಂದು ಕಡೆಯಿಂದ ಒಂದು ಕಡೆಗೆ ಹೋಗೋದನ್ನು ನೋಡ್ತಾ ಇದ್ರಂತೆ. ಇದಿಷ್ಟೇ ಕೆಲಸ ಅವ್ರಿಗೆ ನೆಮ್ಮದಿ ಕೊಡ್ತಾ ಇತ್ತಂತೆ, ಪ್ರಶಾಂತತೆನ ಕೊಡ್ತಾ ಇತ್ತಂತೆ. ಆಗ ಇವ್ರಿಗೆ ಒಂದು ಸ್ಪಷ್ಟ ಆಯ್ತಂತೆ, ಅದೇನಂದರೆ ನಮ್ಮ ಬದ್ಧತೆಗಳು, ನಮ್ಮ ಕಮಿಟ್ಮೆಂಟು, ನಮ್ಮ ಪ್ರೆಷರ್ನ ಕೂಡ ನೇಚರು ಕಡಿಮೆ ಮಾಡುತ್ತೆ. ನೇಚರ್ನ ನಾವು ಗಮನಿಸೋದ್ರಿಂದ ನಾವು ಮಾನಸಿಕವಾಗಿ ಏನು ಸ್ಟ್ರಾಂಗ್ ಆಗ್ತೀವಿ. ನಿಸರ್ಗದೊಂದಿಗೆ ಸಂಪರ್ಕ ಇಟ್ಕೊಳ್ಳೋದ್ರಿಂದ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ, ಹೊಸ ವಿಚಾರಗಳನ್ನು ನಾವು ಉತ್ಪಾದನೆ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನನಗೊಂದು ಎಕ್ಸಾಂಪಲ್ ಸಿಕ್ತು, ಅದೇನೆಂದರೆ ಆ್ಯಪಲ್ ಮರದಿಂದ ಬಿತ್ತು, ಯಾಕೆ ಕೆಳಗೆ ಬಿತ್ತು ಅನ್ನೋ ಪ್ರಶ್ನೆ ನ್ಯೂಟನ್ಗೆ ಬಂತು. ಗುರುತ್ವಾಕರ್ಷಣೆ ಅನ್ನೋ ಒಂದು ತತ್ವ ನಮ್ಮೆಲ್ರಿಗೂ ಪರಿಚಯ ಆಯಿತು. ಅಂದರೆ ನ್ಯೂಟನ್ ಆ ಮರದ ಕೆಳಗಡೆ ಕೂತಿಲ್ಲ ಅಂದಿದ್ದಿದ್ರೆ, ಪ್ರಕೃತಿ ಜೊತೆಗೆ ಸಂಪರ್ಕ ಇಲ್ಲ ಅಂದಿದ್ರೆ ಈ ಒಂದು ಹೊಸ ವಿಚಾರ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ.
ಹಾಗೆ ಪ್ರತಿಯೊಂದು ಕೂಡ ಇವತ್ತು ನಮ್ಮ ಮನಸ್ಸನ್ನು ಕನ್ಫ್ಯೂಷನ್ ಮಾಡ್ತಾ ಇರುವಂತಹ, ಸೌಂಡ್ ಮಾಡ್ತಾ ಇರುವಂತಹ, ಕಿರಿಕಿರಿ ಮಾಡ್ತಾ ಇರುವಂತಹ ಯಾವುದೇ ವಿಚಾರದಿಂದ ನಾವು ಹೊರ ಬರಬೇಕು ಅಂದರೆ ನೈಸರ್ಗಿಕವಾಗಿ ನ ಏನು ವಾತಾವರಣಗಳನ್ನು ನಾವು ಇಟ್ಕೋಬೇಕಂತೆ. ನೈಜ ಪ್ರತಿಭೆಗಳು ನಮ್ಮೊಳಗಡೆ ಬರಬೇಕು ಅಂದರೆ ನಾವು ನೈಜವಾಗಿರುವಂತಹ ಸ್ಥಳಗಳಲ್ಲಿ ಇರಬೇಕಂತೆ. ನಿಸರ್ಗದಲ್ಲಿ ಆ ನೈಜತೆ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವು ನಿಸರ್ಗವನ್ನು ಆನಂದದಿಂದ ಕಾಲ ಕಳೀರಿ. ಗಾಢವಾದ ಏಕಾಗ್ರತೆ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ನಿಮ್ಮ ಸುತ್ತಮುತ್ತ ಇರೋ ಪ್ರದೇಶಗಳ ಬಗ್ಗೆ ನಿಮಗೆ ಹೊಸ ನಿಲುವು ಬರುತ್ತೆ, ಹೊಸ ವಿಚಾರಗಳು ತಿಳಿಯುತ್ತೆ. ಹೂವಿನ ಸೌಂದರ್ಯ ನೋಡಿ, ಅಲ್ಲಿ ಏನು ಎಲ್ಲಾದರೂ ಫಾಲ್ಸ್ ಹತ್ರ ಹೋದರೆ ಆ ಫಾಲ್ಸ್ ಬೀಳ್ತಿರೋದನ್ನು ಗಮನಿಸಿ, ಆ ಸೌಂಡನ್ನು ಕೇಳಿಸ್ಕೊಳ್ಳಿ, ಅಲ್ಲಿ ನೀರನ್ನು ಮುಟ್ಟಿ, ಅದನ್ನೆಲ್ಲ ಅನುಭವಿಸಿ. ಅವೆಲ್ಲವೂ ಒಂದು ರೀತಿಯಾದಂತಹ ಅಧ್ಯಯನವನ್ನು ನಿಮ್ಮ ಜೀವನಕ್ಕೆ ಕೊಡುತ್ತೆ. ಪಾದರಕ್ಷೆಗಳನ್ನು ತೆಗೆದು ಪಾದಗಳನ್ನು ಹುಲ್ಲಿನ ಮೇಲೆ, ಮಣ್ಣಿನ ಮೇಲೆ ಇಟ್ಟು ನೀವು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿ. ನಿಸರ್ಗದ ವಿಶೇಷ ಕಾಣಿಕೆಯನ್ನು ಆನಂದಿಸೋಕ್ಕೆ ಶುರು ಮಾಡಿ. ಮೌನವಾಗಿ ಧ್ಯಾನವನ್ನು ನೀವು ಮಾಡಿ ಅಲ್ಲಿ ಕೂತ್ಕೊಂಡು ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕೂಡ, ಎಮೋಷ್ನಲಿ, ಫಿಸಿಕಲಿ, ಮೆಂಟಲಿ ಕೂಡ ನಾವು ಹೀಲ್ ಆಗ್ತೀವಿ ಏನಾದರೂ ಪ್ರಾಬ್ಲಮ್ ಇದ್ದರೆ. ಅದಕ್ಕೆ ನೇಚರು ಎಲ್ಲವನ್ನೂ ಕ್ಯೂರ್ ಮಾಡುತ್ತೆ. ನೇಚರ್ ಜೊತೆ ನಾನು ಸಂಪರ್ಕ ಇಟ್ಕೋಬೇಕಾಗಿದೆ. ಮಹಾತ್ಮ ಗಾಂಧೀಜಿಯವರು ಏನು ಹೇಳಿದ್ದಾರೆ ಇದ್ರ ಬಗ್ಗೆ ಅಂತಂದರೆ, ಸೂರ್ಯ ಉದಯ ಆಗಬೇಕಾದ್ರೆ, ಸೂರ್ಯ ಮುಳುಗಬೇಕಾದ್ರೆ, ಚಂದ್ರನ ನೋಡಿದಾಗ ನೋಡಿದ ತಕ್ಷಣ ವಾ ಅಂತ ಅಂತಿದ್ರಂತೆ ಅವರು. ಅದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಿದ್ದಂಗೆ ಅವರು ಒಳಗಡೆ ಒಂದು ಪೂಜೆ, ಅಂದರೆ ಪೂಜೆ ಮಾಡುವಂಥ ಭಾವನೆ ಬರ್ತಾ ಇತ್ತಂತೆ. ಅಂದರೆ ಪ್ರಕೃತಿ ಆ ಲೆವೆಲ್ಗೆ ನಮಗೆ ಸಪೋರ್ಟ್ ಮಾಡುತ್ತೆ. ಇನ್ನೊಂದು ನಾವು ನೋಡಿರ್ಬೋದು, ಈಗ ತುಂಬ ಅಸ್ತಮಾ ಪ್ರಾಬ್ಲಮ್ಮು, ಲಂಗ್ಸ್ ಪ್ರಾಬ್ಲಮ್ಮು, ಉಸಿರಾಟ ಪ್ರಾಬ್ಲಮ್ ಇವೆಲ್ಲ ಇದ್ದರೆ ನೇಚರಲ್ಲಿ ವಾಕ್ ಮಾಡಿ ಅಂತ ಹೇಳ್ತಾರೆ, ಗಾಳಿಯಲ್ಲಿ ವಾಕ್ ಮಾಡಿ ಅಂತಾರೆ, ಎ ಸಿಗಳನ್ನು ಜಾಸ್ತಿ ಬಳಸಬೇಡಿ ಅಂತಾರೆ, ಜಾಸ್ತಿ ನೀವು ಒಳ್ಳೆ ಗಾಳಿ ಬೆಳಕಲ್ಲೇ ಹೋಗಿ ಅಂತಾರೆ. ಗಾಳಿ, ಬೆಳಕು, ಬೆಳಗಿನ ಸೂರ್ಯನ ಕಿರಣಗಳು, ಬೆಳದಿಂಗಳ ಬೆಳಕಾಗಿರ್ಬೋದು, ಏನು ನದಿ ನೀರಾಗಿರ್ಬೋದು, ಸಮುದ್ರದ ನೀರಾಗಿರ್ಬೋದು, ಮಣ್ಣಾಗಿರ್ಬೋದು, ಆಮೇಲೆ ಫಾಲ್ಸ್ ಆಗಿರ್ಬೋದು, ಕಾಡಾಗಿರ್ಬೋದು, ಇವೆಲ್ಲವೂ ಕೂಡ ನಮಗೆ ಒಂದು ರೀತಿ ಔಷಧಿಯನ್ನು ಕೊಡುತ್ತೆ ನಮ್ಮ ನಮ್ಮ ಲೈಫಿಗೆ. ಆ್ಯಂಡ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಸಿರು ಗಿಡಗಳನ್ನು ಜಾಸ್ತಿ ನೋಡ್ತಾ ಇದ್ದರೆ ಐಸೈಟ್ ನಮಗೇನಿದೆ ಚೆನ್ನಾಗಾಗತ್ತೆ, ನಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಾಗತ್ತೆ. ಸೊ ಇದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ನಾವು ಯಾವಾಗಲೂ ಆಮೇಲೆ ಒಂದು ನೆನಪಿರಲಿ, ನಿಸರ್ಗದ ಜೊತೆ ಅಂದರೆ ಮಳೆಯಲ್ಲೂ ಕೂಡ ಓಕೆ, ಮಳೆಯಲ್ಲಿ ನೆನೆಯಲ್ಲ, ಬಿಸ್ ಬೆಳಗ್ಗೆ ಹೊತ್ತು ಬಿಸಿಲು ಕೂಡ ಬೀಳದೆ ಇರೋ ಥರ ನಾವು ಆಚೆ ಕಡೆ ಹೋಗಲ್ಲ. ಆ ನದಿಗಳಿಗೆ ಹೋದ್ರೂ, ಸಮುದ್ರದ ಹತ್ರ ಹೋದರೂ ಅಯ್ಯೋ ನೆನೆಯತ್ತೆ ಮಣ್ಣಾಗತ್ತೆ ಅಂತ ದೂರ ಕೂತ್ಕೋತೀವಿ.
ಏನು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು ಕೂಡ ನಮಗೆ ಏನು ಹೇಳ್ತಾರೆ, ಒಂದು ಫುಲ್ಲು ಎ ಸಿ ಕಾರಲ್ಲಿ ಕಾಡು ಕಾಡೊಳಗಡೆ ಹೋಗ್ತಾ ಇರ್ತೀವಿ ಒಂದೊಂದು ಸಲ, ಹೀಗೆಲ್ಲ ಆಗ್ತಾ ಇರತ್ತೆ ಹಿಲ್ ಸ್ಟೇಷನ್ಗೆಲ್ಲ ಹೋದಾಗ. ದಯವಿಟ್ಟು ನಿಸರ್ಗದ ಜೊತೆ ಸಂಪರ್ಕನ ಇಟ್ಕೊಳ್ಳಿ, ಅದು ನಮ್ಮನ್ನು ಹೀಲ್ ಮಾಡುತ್ತೆ. ಆ್ಯಂಡ್ ಸ್ಪಿರಿಚುವಲಿ ಹೇಳ್ತಾರೆ, ನಿಸರ್ಗದ ಜೊತೆ ನಾವು ಸಂಪರ್ಕನ ಇಟ್ಕೊಳ್ಳೋದ್ರಿಂದ ನಮ್ಮ ಆರಾ ಏನಿದೆ ಅದು ಕೂಡ ಕ್ಲನ್ಸ್ ಆಗುತ್ತಂತೆ. ಪಂಚಭೂತಗಳು ನಿಸರ್ಗದಲ್ಲೂ ಇದೆ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ನಿಸರ್ಗ ಜೊತೆ ನಿಮ್ಮ ಸಂಪರ್ಕನ ಹೆಚ್ಚು ಇಟ್ಕೊಂಡಷ್ಟು ನೀವು ಹೆಚ್ಚು ಬದುಕ್ತೀರಾ. ಬದುಕೋದು ಅಂದರೆ ಬದುಕಿದ್ದಾಗಲೇ ಬದುಕ್ತೀರಾ ಅಂತ. Thank you.